ಹಲೋ ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಷಯ ಅಂದರೆ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ, ಮುದ್ದಾಬಳ್ಳಿ ಗ್ರಾಮದಲ್ಲಿ ಮುದ್ದಾಬಳ್ಳಿ ಶಾಲೆಯಲ್ಲಿ ನಡೆದಂಥ ಬಹದ್ದೂರು ಬಂಡಿ ಕ್ಲಸ್ಟರ್ ಮಟ್ಟದ ಒಂದು ಪ್ರತಿಭಾ ಕಾರಂಜಿಯೊಳಗೆ ಎಲ್ಲ ಮಕ್ಕಳು ಈ ಭಾಗಿಯಾಗಿದ್ದರು. ಈ ಮಕ್ಕಳ ಅಭಿನಯ ಇರ್ಬೋದು, ಚಿತ್ರಕಲೆ, ರಂಗೋಲಿ ಸ್ಪರ್ಧೆ, ಮಿಮಿಕ್ರಿ ಹಾಗೂ ಸಂಗೀತ, ಸಾಹಿತ್ಯ, ಜಾನಪದ ಸಾಹಿತ್ಯ, ಜಾನಪದ ಸಾಂಗಿಗೆ ನೃತ್ಯ ಮಾಡುವುದು ಎಲ್ಲವೂ ಈ ಒಂದು ವಿಡಿಯೋದಲ್ಲಿ ಲಭ್ಯವಿರುತ್ತದೆ. ದಯವಿಟ್ಟು ಪೂರ್ಣವಾಗಿ ನೋಡಿ. ಈ ಒಂದು ಕಾರ್ಯಕ್ರಮಕ್ಕೆ ಮುದ್ದಾಬಳ್ಳಿ ಗ್ರಾಮದ ಸಕಲ ಸಂಘಟನೆಗಳು, ಹಳೆಯ ವಿದ್ಯಾರ್ಥಿಗಳು, ಊರಿನ ಸಮಸ್ತ ನಾಗರಿಕರೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಅದ್ಧೂರಿಯಾಗಿ ಊಟದ ವ್ಯವಸ್ಥೆ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಅಭಿನಯ ಯಾವ ಥರ ಮಾಡಿರ್ತಾರೆ ಅಂತ ಹೇಳಿ ನಿಮ್ಮ ಮಕ್ಕಳಿಗೂ ಕೂಡ ತೋರಿಸಿ. ಮುಂದಿನ ಸರ್ತಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿಗೆ ನಿಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಈ ವಿಡಿಯೋನ ನೋಡಿ. ನಮಸ್ಕಾರ.
ನನ್ನ ಹೆಸರು ಶ್ವೇತಾ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಳಗೊಂಡಬಾಳದಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಅಭಿನಯ ಗೀತೆ ಮಾಡುತ್ತಿದ್ದೇನೆ. ಲಾಲಲಲ್ಲ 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 ಲಾ ಲಾಲಲಲ್ಲ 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 ಲಾ. ಬೀದಿ ಬೀದಿಯ ಮೇಲೆ ಹೊರಟಾಳ ಕೊರವಂಜಿ, ಕೇರಿ ಕೆರಿಯ ಮೇಲೆ ಹೊರಟಾಳು. ಬೀದಿ ಬೀದಿಯ ಮೇಲೆ ಹೊರಟಾಳ ಕೊರವಂಜಿ, ಕೇರಿ ಕೆರಿಯ ಮೇಲೆ ಹೊರಟಾಳು. ಕಣಿಯೋ ಕಣಿಯೋ ಎಂದು ಸಾರ್ಯಾಳು, ಕಣಿಯೋ ಕಣಿಯೋ ಎಂದು ಸಾರ್ಯಾಳು. ಬಾರಮ್ಮ ಕುರವಂಜಿ ಬಾರೆ ನಮನಿಗೆ, ಬಾರಮ್ಮ ಕುರವಂಜಿ ಬಾರೆ ನಮನಿಗೆ, ಬಾರಮ್ಮ ಕುರವಂಜಿ ಬಾರೆ ನಮನಿಗೆ.
ನಮಸ್ತೆ, ನನ್ನ ಹೆಸರು ಅನಿಶಾ. ನಾನು ನಾಲ್ಕು ಐದನೇ ತರಗತಿಯಲ್ಲಿ ಓದುತ್ತೇನೆ. ನಮ್ಮ ಶಾಲೆ ಹೆಸರು G H P H Urdu Bahadur Bandi. Bharata ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಸಿದರು, ಬಾರಿ ಬಾರಿ ಮಹಾತ್ಮರು ಜನಸಿದರು. ಶೂರ ಪುರುಷರು ಧೀರ ಮಹಿಳೆಯರು ಹುಟ್ಟಿದಳು ಕೀರ್ತಿಯ ಬೆಳಗಿದರು, ಹುಟ್ಟಿದಳು ಕೀರ್ತಿಯ ಬೆಳಗಿದರು. ಸಿಂಧೂರು ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣ ಗಂಡುಗಲಿಯಾಗಿ ಬಾಳಿದರು, ಗಂಡುಗಲಿಯಾಗಿ ಬಾಳಿದರು. ಬಂಡ ಆಂಗ್ಲರ ಕುಂಡಿಲಿ ನಡಗಿಸಿ ಕನ್ನಡ ಕೀರ್ತಿಯ ಬೆಳಗಿದರು, ಹೈ ಕನ್ನಡ ಕೀರ್ತಿಯ ಬೆಳಗಿದರು. ಗಂಡು ಕಿತ್ತೂರು ಚೆನ್ನಮ್ಮ ಬೆಳ್ ಬೆಳವಡಿ ಮಲ್ಲಮ್ಮ ಕತ್ತಿ ಹಿಡಿದು ರಣದಾಡಿದರು, ಕತ್ತಿ ಹಿಡಿದು ರಣದಾಡಿದರು. ಗಂಡು ಉಡುಪು ತೊಟ್ಟು ತುಂಡು ರುಮಾಲು ಸುತ್ತಿ ವೈರಿ ಪಡಲ ಚಂಡಾಡಿದರು, ವೈರಿ ಪಡಲ ಚಂಡಾಡಿದರು. ಉತ್ ಉತ್ಥಾನ ಕವಿಯೆಂದು ಮಾನ್ಯತೆ ಪಡೆದನು ರವೀಂದ್ರನಾಥ ಟ್ಯಾಗೋರ, ರವೀಂದ್ರನಾಥ ಟ್ಯಾಗೋರ. ಅನ್ನ ದೇಶದೊಳ ಪುಣ್ಯ ಭರತ ಭೂಮಿ ಚೆನ್ನಾಗಿ ಬೆಳಗಿತು ತನ್ನ ಹೆಸರ, ಚೆನ್ನಾಗಿ ಬೆಳಗಿತು ತನ್ನ ಹೆಸರ, ಚೆನ್ನಾಗಿ ಬೆಳಗಿತು ತನ್ನ ಹೆಸರ, ತನ್ನ ಹೆಸರ, ತನ್ನ ಹೆಸರ. ಧನ್ಯವಾದಗಳು.
ಶಾಲೆ ಚಿಕ್ಕಣಕಲ್.
ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟೆ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟೆ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟತೇವ. ಕುಲವೆನ್ನದ ಮನುಷ್ಯ ಕುಲದ ಆಡ ಬರೆಯುತ್ತೇವ, ಈ ನೆಲದ ಆಡ ಬರೆಯುತ್ತೇವ, ಆಡ ಬರೆಯುತ್ತೇವ, ಈ ನೆಲದ ಆಡ ಬರೆಯುತ್ತೇವ. ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟೆ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟತೇವ. ನೂರು ಮನಸ್ಸಿನ ಕೋಟಿ ಕನಸಿನ ಆಡ ಬರೆಯುತ್ತೇವ, ಈ ನೆಲದ ಆಡ ಬರೆಯುತ್ತೇವ, ಆಡ ಬರೆಯುತ್ತೇವ, ಈ ನೆಲದ ಆಡ ಬರೆಯುತ್ತೇವ. ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟೆ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಸಮ ಸಮಾಜದ ಕನಸ ಹೊತ್ತು ನಾವು ಕುಂಡ ತುಳಿಯತೇವ, ಸಮ ಸಮಾಜದ ಕನಸ ಹೊತ್ತು ನಾವು ಕುಂಡ ತುಳಿಯತೇವ. ನಮ್ಮ ಪಾಲಿನ ರಕ್ತಗಾಲಿನ, ನಮ್ಮ ಪಾಲಿನ ರಕ್ತಗಾಲಿನ ಆಡ ಬರೆಯುತ್ತೇವ, ಈ ನೆಲದ ಆಡ ಬರೆಯುತ್ತೇವ, ಆಡ ಬರೆಯುತ್ತೇವ, ಈ ನೆಲದ ಆಡ ಬರೆಯುತ್ತೇವ.
ನನ್ನ ಹೆಸರು ಭೂಮಿಕಾ. ಶ ನಮ್ಮ ಶಾಲೆಯ ಹೆಸರು ಸಮಾಯಿಪ್ರ ಶಾಲೆ, ಹೊಸ ಗೊಂಡ್ಬಾಳ್. ನಾನು ಹೇಳುತ್ತಿರುವ ಕಥೆಯ ಹೆಸರು ಮೂರು ಮಂತ್ರಿಗಳು. ಒಂದು ದೊಡ್ಡ ಆಸ್ಥಾನದಲ್ಲಿ ಒಬ್ಬ ರಾಜನಿದ್ದನು. ಆ ರಾಜನಿಗೆ ಮೂರು ಮಂತ್ರಿಗಳಿದ್ದರು.
ಶಿಕ್ಷಣ ಎಂದರೇನು? ಶಿಕ್ಷಣ ಎಂದರೆ ಕೇವಲ ಪ್ರತಿದಿನ ಶಾಲೆಗೆ ಬರುವುದು, ಪುಸ್ತಕಗಳನ್ನು ಓದುವುದು, ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸುವುದು, ಗಳಿಸಿ ಪದವಿಯನ್ನು ಪಡೆಯುವುದು, ಇದು ಮಾತ್ರವೇ ಶಿಕ್ಷಣವೇ? ಖಂಡಿತವಾಗಿಯೂ ಅಲ್ಲ. ಸ್ವಾಮಿ ವಿವೇಕಾನಂದರು ಹೇಳುವಂತೆ ಮನುಷ್ಯನನ್ನು ಮನುಷ್ಯನನ್ನಾಗಿ ಮಾಡುವುದೇ ನಿಜವಾದ ಶಿಕ್ಷಣ. ಮಾನವ ಸಮಾಜದಲ್ಲಿ ನೆಮ್ಮದಿ, ಶಾಂತಿ, ಸಹಬಾಳ್ವೆಗೆ ಅಗತ್ಯವಾಗಿರುವ ಗುಣ ಗುಣಗಳೇ ಮಾನವೀಯ ಗುಣಗಳು. ನಾವು ಇಂದಿನ ಸಮಾಜವನ್ನು ಗಮನಿಸಿದರೆ ನಾವು ತಂತ್ರಜ್ಞಾನದಲ್ಲಿ ಬಹಳ ಮುಂದುವರೆದಿದ್ದೇವೆ. ಅಂಗೈಯಲ್ಲೇ ಇಡೀ ವಿಶ್ವವನ್ನೇ ನೋಡುವಷ್ಟು ಮುಂದುವರೆದಿದ್ದೇವೆ. ಆದರೆ ಪಕ್ಕದ ಮನೆಯವರ ಕಷ್ಟಕ್ಕೆ ಸ್ಪಂದಿಸುವುದೇ ಇರುವಷ್ಟು ಗುಣಗಳನ್ನು ಕಳೆದುಕೊಳ್ಳುತ್ತಿದ್ದೇವೆ. ಇದು ಇಂದಿನ ಶಿಕ್ಷಣದ ಅತ್ಯಂತ ಅತಿದೊಡ್ಡ ಪ್ರಶ್ನೆಯಾಗಿದೆ. ವಿದ್ಯೆ ಎಂದರೆ ಕೇವಲ ಅಕ್ಷರ ಜ್ಞಾನವಲ್ಲ, ಅದು ಬದುಕಿನ ಜ್ಞಾನ.
ವಿದ್ಯೆ ನಮಗೆ ಗಣಿತ ಮತ್ತು ವಿಜ್ಞಾನಗಳನ್ನು ಕಲಿಸುವುದರ ಜೊತೆಗೆ ಪ್ರೀತಿ, ಮಮತೆ, ವಾತ್ಸಲ್ಯ, ಕರುಣೆ, ಸತ್ಯ, ಸಂಹಿತೆ, ಅಹಿಂಸೆ ಮತ್ತು ಪರೋಪಕಾರದಂತಹ ಮಾನವೀಯ ಮೌಲ್ಯಗಳನ್ನು ಕಲಿಸಬೇಕು. ವಿದ್ಯೆ ವಿನಯವನ್ನು ಕಲಿಸುತ್ತದೆ. ವಿನಯವಿಲ್ಲದ ವಿದ್ಯೆ ಸುಗಂಧವಿಲ್ಲದ ಹೂವಿನಂತೆ. ಒಬ್ಬ ವ್ಯಕ್ತಿ ಎಷ್ಟೇ ಬುದ್ಧಿವಂತನಾಗಿದ್ದರೂ ಅವನಲ್ಲಿ ಮಾನವೀಯ ಗುಣಗಳು ಇಲ್ಲವಾದರೆ ಅವನು ಇಡೀ ಸಮಾಜಕ್ಕೆ ಕಂಟಕನಾಗಿ ಹೋಗುತ್ತಾನೆ. ಮೌಲ್ಯಗಳು ಮೌಲ್ಯಗಳು ಹಣ್ಣು, ಶಿಕ್ಷಣವು ಬೇರು. ನಾವು ಕೇವಲ ತಾಂತ್ರಿಕ ಜ್ಞಾನವನ್ನು ಪಡೆದರೆ ಹಣವನ್ನು ಗಳಿಸಬಹುದು, ಆದರೆ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದರಿಂದ ಸಾರ್ಥಕ ಜೀವನವನ್ನು ನಡೆಸಬಹುದು. ಕೌಶಲ್ಯಗಳನ್ನು ಮಾತ್ರ ಕಲಿಸುವುದು ಶಿಕ್ಷಣವು ರೋಬೋಟ್ಗಳನ್ನು ನಿರ್ಮಾಣ ಮಾಡುತ್ತದೆ. ಆದರೆ ಮೌಲ್ಯಗಳನ್ನು ಕಲಿಸುವ ಶಿಕ್ಷಣವು ಉತ್ತಮ ನಾ ಉತ್ತಮ ನಾಗರಿಕನನ್ನು ಮತ್ತು ಉತ್ ಮತ್ತು ಅತ್ಯುತ್ತಮವಾದ ನಾಗರಿಕರನ್ನು ಸೃಷ್ಟಿಸುತ್ತದೆ. ಮನೆಯೇ ಮೊದಲ ಪಾಠಶಾಲೆ ಎಂಬ ಮಾತು ಇದೆ. ಮನೆಯಲ್ಲಿ ಮೊದಲು ಮೌಲ್ಯಗಳನ್ನು ಕಲಿತುಕೊಳ್ಳಬೇಕು. ಮೌಲ್ಯಗಳು ಎ ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯವೋ ಅದೇ ರೀತಿಯಾಗಿ ಶಿಕ್ಷಣವೂ ನಮ್ಮ ಜೀವನದಲ್ಲಿ ಅಷ್ಟೇ ಮುಖ್ಯವಾಗಿರುತ್ತದೆ. ನಾನು ನನ್ನ ಮಾತು ಮುಗಿಸುವ ಮುನ್ನ ಹೇಳ ಬಯಸುವುದಿಷ್ಟೇ, ನಾವೆಲ್ಲರೂ ಉತ್ತಮ ಮತ್ತು ದೊಡ್ಡ ಹುದ್ದೆಗಳನ್ನು ಪಡೆದುಕೊಳ್ಳುವ ಕನಸನ್ನು ಹೊಂದೋಣ. ಆದರೆ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಜೀವನದಲ್ಲಿ ನಮ್ಮ ಜೀವನದಲ್ಲಿ ಮೌಲ್ಯಗಳನ್ನು ಅಳವಡಿಸಿಕೊಂಡು ಉತ್ತಮ ಹಾಗೂ ಒಳ್ಳೆಯ ವ್ಯಕ್ತಿಯಾಗಿರೋಣ ಎಂದು ಹೇಳುತ್ತೇನೆ. ಶಿಕ್ಷಣವು ನಮ್ಮ ತಲೆಯನ್ನು ತುಂಬುವುದರ ಜೊತೆಗೆ ಅದು ಶಿಕ್ಷಣವು ನಮ್ಮ ತಲೆಯನ್ನು ತುಂಬುವುದರ ಜೊತೆಗೆ ನಮ್ಮ ಹೃದಯವನ್ನು ತೆರೆಯುವಂತಾಗಲಿ.
ನನ್ನ ಹೆಸರು ನಾಗರತ್ನ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುದ್ದಾಬಳ್ಳಿ. ನಾನು ನಾನು ಆರಿಸಿಕೊಂಡ ಕವನ Da Ra ಬೇಂದ್ರೆಯವರ ಕರಡಿ ಕುಣಿತ. ಕಬ್ಬಿನ ಕೈಗಡಗ ಕುಣಿಕೋಲು ಕೂದಲು ಕಂಬಳಿ ಹೊದ್ದಾವ ಬಂದಾನ. ಗುಣಗುಣಗುಟ್ಟುತ್ತ ಕಡಗಾವ ಕುಟ್ಟುತ್ತ ಕರಡಿಯ ನಾಳಿಸುತ್ತ ನಿಂದಾನ. ಯಾವ ಕಾಡಡವಿಯಲ್ಲಿ ಜೇನಂಟು ಬೆಳೆದಿದ್ದ ಜಾಂಬವಂತನ ಹಿಡಿದು ತಂದಾನ. ದಣಿಯಾರ ಮನಿ ಮುಂದ ಕಾವಲು ಮಾಡಣ್ಣ, ದಣಿದಾನ ಕೊಡುವನು ಅಂದಾನ. ತ್ರೇತಾಯುಗದ ರಾಮನ್ನ, ದ್ವಾಪರದ ಕೃಷ್ಣನ್ನ, ಕಲಿಯುಗದ ಕಲಿಕಿನ ಕಂಡಾನ. ಜಾಂಬೂ ನದಿ ದಂಡೆಯ ಜಂಬೂ ನೇರಲನ್ನು ಕೃತಯುಗದ ಕೊನೆಗೇವ ಉಂಡಾನ. ಬಂದಾರೆ ಬರ್ಯವ್ವ ಕಂದಾನ ತರ್ಯವ್ವ ಅಂಜಿಕಿ ಗಿಂಜಿಕಿ ಕೊಂದಾನ. ಧನ್ಯವಾದ.
ನನ್ನ ಹೆಸರು ಬಂದವ. ನಾನು ಓದ್ತಿರೋದು ಆರನೇ ತರಗತಿ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳೆಗೊಂಡ್ಬಾಳಲ್ಲಿ ಓದುತ್ತಿದ್ದೇನೆ. ನಾನು ಹೇಳುತ್ತಿರುವ ಕಥೆ ಹೆಸರು ಫ್ರಾಗಿ ಮದುವೆ ಎಂಬ ಕಥೆಯನ್ನು ಹೇಳ್ತಿದ್ದೇನೆ. ಒಂದಾನೊಂದು ಕಾಲದಲ್ಲಿ ಒಂದು ಫ್ರಾಗಿ ಎಂಬ ಕ ಕಪ್ಪೆ ಇತ್ತು. ಅದರ ಜೊತೆ ಒಂದು ತಾಯಿ ಕಪ್ಪೆಯ ಒಂದು ಇತ್ತು. ತಾಯಿ ಕಪ್ಪೆ ಒಂದು ಇತ್ತು. ಮಮ್ಮಿ ಮಮ್ಮಿ ಎಂದು ಓಡಿ ಬಂದಿತ್ತು. ಯಾರದು ಎಂದು, ನಾನು ಮಮ್ಮಿ. ನಾನು ಅಂದರೆ ಯಾರು? ನಾನು ಮಮ್ಮಿ ನಿನ್ನ ಲವ್ಲಿ ಫ್ರಾಗಿ ಎಂದು ಹೇಳಿತು. ಲವ್ಲಿ ಫ್ರಾಗಿ ಎಂದು ಹೊರಗೆ ಬಂದು ಅಮ್ ತಾಯಿ ಕಪ್ಪೆ ನೋಡಿದೆ. ಅಯ್ಯೋ ಕೋತಿ, ನಿನಗೆ ಏಕೆ ಬಂತು ಈ ಇಂಗ್ಲಿಷ್ ಹುಚ್ಚು? ಇಲ್ಲ ಮಮ್ಮಿ, ನಾನು ಅಲ್ಲಿ ದೊಡ್ಡ ತೆಂಗುವಿನಲ್ಲಿ ಆಟವಾಡುತ್ತಿದ್ದೆ. ಅಲ್ಲಿ ಇಬ್ಬರು ಹುಡುಗರು ಇಬ್ಬರು ಹುಡುಗರು ಏನು ಕಪ್ಪೆಗಳ ಲಗ್ನ ಮಾಡೋಣವೇ ಎಂದು ಹೇಳ್ತಿದ್ದರು. ಆವಾಗ ಆವಾಗ ತಾಯಿ ಕಪ್ಪೆ, ನೀನೇನಾದರೂ ಅವರ ಕಣ್ಣಿಗೆ ಬಿದ್ದೆ? ಇಲ್ಲ ಮಮ್ಮಿ, ನಾನು ಅವರ ಕಣ್ಣಿಗೆ ಬಿದ್ದಿಲ್ಲ. ಮನುಷ್ಯರು ಕೆಟ್ಟವರು, ಅವರ ಸಹವಾಸಕ್ಕೆ ನಾವು ಹೋಗಬಾರದು. ಯಾಕಂತೀಯ ಮಮ್ಮಿ? ಅವರು ನಮಗೋಸ್ಕರ ಬಸ್ ನಿಲ್ದಾಣವನ್ನು ಕಟ್ಟಿಸುತ್ತಾರೆ, ರಸ್ತೆಗಳನ್ನು ಮಾಡಿಸಿದ್ದಾರೆ. ಅವರು ಏಕೆ ಕೆಟ್ಟವರು? ಅವರು ನಮಗೋಸ್ಕರ ಮಾಡಿಸಿಲ್ಲ, ತಮಗೋಸ್ಕರವಾಗಿ ಮಾಡಿಸಿದ್ದಾರೆ. ಹೌದಾ ಮಮ್ಮಿ? ನೋಡು ಮಗು, ನಮ್ಮನ್ನು ಹಿಡಿಯುತ್ತಾರೆ. ನಮ್ಮನ್ನು ಏಕೆ ಹಿಡಿಯುತ್ತಾರೆ ಮಮ್ಮಿ? ನಮ್ಮನ್ನು ಹಿಡಿದು ನಾಲ್ಕು ಕಾಲಿಗೆ ಮೊಳೆ ಹೊಡೆದು ನಮ್ಮ ದೇಹದ ಅಂಗಗಳನ್ನು ಸೇರಿ ನಮ್ಮ ಎಲ್ಲ ದೇಹದ ಭಾಗಗಳು ತೆಗೆದುಕೊಳ್ಳುತ್ತಾರೆ. ನಮ್ಮ ದೇಹದ ಭಾಗಗಳನ್ನು ಏಕೆ ತೆಗೆದುಕೊಳ್ಳುತ್ತಾರೆ? ವಿಜ್ಞಾನಿಗಳು ತಮ್ಮ ಮಕ್ಕಳಿಗೆ ತೋರಿಸಲು, ಇಲ್ಲಿ ಹೃದಯ ಇದೆ ಎಂದು ತೋರಿಸಲು ತಮ್ಮ ಮಕ್ಕಳಿಗೆ ಸಬ್ಸ್ಕ್ರಿಪ್ಷನ್ ಮಾಡಿದ್ದೇನೆಂದು ಖುಷಿಯಾಗುತ್ತಾರೆ. ಆಗ ನಮಗೆ ಹೇಗೆ ಬೇಕೇ ಆಗಿ ಒಲಿದು ರಸ್ತೆಗೆ ಬಿಸಾಡುತ್ತಾರೆ. ಅಲ್ಲಿನ ಜನರೆಲ್ಲ ನಮ್ಮನ್ನು ತುಳಿದು ತುಳಿದು ಸಾಯಿಸಿ ಬಿಡುತ್ತಾರೆ. ಹೌದಾ ಮಮ್ಮಿ? ಮನುಷ್ಯರು ಎಷ್ಟು ಕೆಟ್ಟರ? ಮನುಷ್ಯರು ಇನ್ನೊಂದು ತಪ್ಪು ಮಾಡುತ್ತಾರೆ. ಮಳೆ ಹೆಚ್ಚಾಗುತ್ತೆ ಎಂದು ಮರಗಳನ್ನೆಲ್ಲ ಕಡಿಯುತ್ತಾರೆ. ಅವರಿಗೆ ಪರಿಸರ ಬೆಳೆಸುವುದು ಗೊತ್ತಿಲ್ಲ, ಒಂದು ಉಳಿಸುವುದು ಗೊತ್ತಿಲ್ಲ. ಆವಾಗ ಅವರಿಗೆ ಬೇಸಿಗೆ ಬಂದಾಗ ಮಳೆಯ ಅರಿವಾಗುತ್ತದೆ. ಆವಾಗ ಅವರು ಏಳು ದಿವಸ ಸಪ್ತ ಭಜನೆಯನ್ನು ಮಾಡುತ್ತಾರೆ. ಅವಾಗೂ ಮಳೆ ಬರಲಿಲ್ಲ ಎಂದರೆ ಕತ್ತೆ ಮದುವೆ ಮಾಡಿಸುತ್ತೇನೆಂದು ದೇವರನ್ನೇ ಬ್ಲ್ಯಾಕ್ ಮೇಲ್ ಮಾಡುತ್ತಾರೆ. ಹೌದಾ ಮಮ್ಮಿ? ಹೀಗೆಲ್ಲ ಮಾಡುತ್ತಾರೆ. ಅವಾಗ ಮಳೆ ಬರಲಿಲ್ಲ ಎಂದರೆ ಏನು ಮಾಡುತ್ತಾರೆ? ನಮ್ಮನ್ನು ಹಿಡಿಯುತ್ತಾರೆ ಮಗು. ನಮ್ಮನ್ನು ಏಕೆ ಹಿಡಿಯುತ್ತಾರೆ ಮಮ್ಮಿ ಎಂದು ಕೇಳ್ತು. ಆವಾಗ ತಾಯಿ ಕಪ್ಪೆ ಹಿಡಿದು, ನೋಡು ಮಗು, ನಮ್ಮನ್ನು ಒಂದು ಬುಟ್ಟಿಯಲ್ಲಿ ಹಾಕಿ ಊರೆಲ್ಲ ತಿರುಗಾಡಿಸುತ್ತಾರೆ. ಆವಾಗ ನಾವು ನಮ್ಮನ್ನು ಏಕೆ ತಿರುಗಾಡಿಸುತ್ತಾರೆ ಮಮ್ಮಿ? ನಾವು ವಾಟರ್ ವಾಟರ್ ಎನ್ನುತ್ತೇವಲ್ಲದು ದೇವರಿಗೆ ವಾಟರ್ ವಾಟರ್ ಎಂದು ಕೇಳಿಸುತ್ತದೆ, ಅದಕ್ಕೆ ನಮ್ಮನ್ನು ಹಿಡಿಯುತ್ತಾರೆ. ಹೌದಾ ಮಮ್ಮಿ? ನಮ್ಮಿಂದ ಮಳೆ ಬರುತ್ತದೆಯಾ? ಹ್ಞೂ ಮಗು, ನಮ್ಮಿಂದ ಮಳೆ ಬರುತ್ತದೆ. ನೋಡು ಮಮ್ಮಿ, ನಮ್ಮಿಂದ ಎಷ್ಟು ಪ್ರಯೋಜನವಾದರೂ ನಮ್ಮನ್ನು ನಮ್ಮ ದೇಹದ ಅಂಗಗಳನ್ನೆಲ್ಲ ತಗೊಂಡು ನಮ್ಮನ್ನು ಸಾಯಿಸುತ್ತಾರೆ. ಹ್ಞೂ ಮಮ್ಮಿ. ಮಮ್ಮಿ, ಈ ಕೆಟ್ಟ ಮನುಷ್ಯರಿಗೋಸ್ಕರವಾದರೂ ನಾವು ವಟರ್ ವಟರ್ ಎಂದರೆ ನಮ್ಮ ರೈತರಿಗೋಸ್ಕರವಾದರೂ ವಟರ್ ವಟರ್ ಅನ್ನಬೇಕಲ್ಲ ಎಂದಿತ್ತು. ಹ್ಞೂ ಮಗು, ನಿನ್ನಷ್ಟು ಬುದ್ಧಿ ಆ ಮನುಷ್ಯರಿಗೆ ಇಲ್ಲ ನೋಡಿ ಎಂದಿತ್ತು. Thank you mummy ಎಂದು ತಾಯಿ ಕಪ್ಪೆ ಹೇಳ್ತೆ, ಸುರಕ್ಷಿತವಾಗಿ ಹೋಗಿ ಬಾ ಎಂದಿತ್ತು. Don't worry mummy, I know ಎಂದು ಅಲ್ಲಿಂದ ಫ್ರಾಗೆ ಎಂಬ ಕಪ್ಪಿ ಅಲ್ಲಿಂದ ಓಡಿ ಹೋಯಿತು. ಈ ಕತೆ ನೀತಿ, ಪ್ರಾಣಿಗಳನ್ನು ಹಿಂಸಿಸಬಾರದು. ಧನ್ಯವಾದಗಳು.
ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಿಮಿಕ್ರಿ ಮಾಡುತ್ತೇನೆ. ಕೋಳಿ, ಬೆಕ್ಕು, ಬೆಕ್ ಬೆಕ್ಕಿನ ಮರಿ, ಆಡು. ಆಡು ಮರಿ. ಹಾವು. ಕತ್ತೆ. ನವಿಲು. ಕಾಗಿ. ಓತು ಮರಿ. ಬಾ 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 ಬಾ. ನರಿ. ನಾಯಿ. ನಾಯಿ ಕುನ್ನಿ. ಗಾಡಿ ಅರ್ಣ. ನೊಣ. ಮಗು ಅಳುವುದು. ಆರ್ ಎಕ್ಸ್. ಬೆಳವು. ಹಲ್ಲಿ. ಹೃದಯ ಬಡಿತ. ಆಕಳು ಹಸಿದಾಗ. ರೈಲು. ಬಾಟಲ್ನಲ್ಲಿ ನೀರು ತುಂಬುವುದು. ಧನ್ಯವಾದಗಳು.
ಲಾ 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 ಲಾ. ತಂದಾನಿ ತಾನೋ ತಂದಾನಿ ತಾನೋ ತಂದಾನಿ ತಾನೋ ತಾನಾನೋ ತಂದಾನಿ ತಾನೋ ತಂದಾನಿ ತಾನೋ ತಂದಾನಿ ತಾನೋ ತಾನಾನೋ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾರುಂಡನ ಆರ್ಯಾರಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾರುಂಡನ ಆರ್ಯಾರಿ ಮಣ್ಣ ತುಳಿದಾನ. ಆರಿ ಆರ್ಯಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಓರುವಂತ ಐರಾಣಿ. ಆರಿ ಆರ್ಯಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಓರುವಂತ ಐರಾಣಿ. ಲಲ್ಲಾ ಲಲಾ ಲಾ ಲಲ್ಲಾ ಲಲಾ ಲಾ ಲಲ್ಲಾ ಲಲಾ ಲಾ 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 ಲಲ್ಲಾ ಲಲಾ ಲಾ ಲಲ್ಲಾ ಲಲಾ ಲಾ ಲಲ್ಲಾ ಲಲಾ ಲಾ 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 ಲಾ. ಒತ್ತರೆದ್ದು ಕುಂಬಾರಣ್ಣ ತುಪ್ಪ ಬಾರುಂಡನ ಗಟ್ಟಿಸಿ ಮಣ್ಣ ತುಳಿದಾನ. ಒತ್ತರೆದ್ದು ಕುಂಬಾರಣ್ಣ ತುಪ್ಪ ಬಾರುಂಡನ ಗಟ್ಟಿಸಿ ಮಣ್ಣ ತುಳಿದಾನ. ಗಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ ಮಿತ್ರೇರು ಓರುವಂತ ಐರಾಣಿ. ಗಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ ಮಿತ್ರೇರು ಓರುವಂತ ಐರಾಣಿ. ಲಲ್ಲಾ ಲಲಾ ಲಾ ಲಲ್ಲಾ ಲಲಾ ಲಾ ಲಲ್ಲಾ ಲಲಾ ಲಾ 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 ಲಲ್ಲಾ ಲಲಾ ಲಾ ಲಲ್ಲಾ ಲಲಾ ಲಾ ಲಲ್ಲಾ ಲಲಾ ಲಾ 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 ಲಾ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾರುಂಡನ ಆರ್ಯಾರಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾರುಂಡನ ಆರ್ಯಾರಿ ಮಣ್ಣ ತುಳಿದಾನ. ಆರಿ ಆರ್ಯಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಓರುವಂತ ಐರಾಣಿ. ಆರಿ ಆರ್ಯಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಓರುವಂತ ಐರಾಣಿ. ತಂದಾನಿ ತಾನೋ ತಂದಾನಿ ತಾನೋ ತಂದಾನಿ ತಾನೋ ತಾನಾನೋ ತಂದಾನಿ ತಾನೋ ತಂದಾನಿ ತಾನೋ ತಂದಾನಿ ತಾನೋ ತಾನಾನೋ. ಅಕ್ಕಿಟ್ಟು ನಾವು ತಕ್ಕೊಂಡು ತಂದೀವಿ ಗಿಂಡೀಲಿ ತಂದೀವಿ ತಿಳಿದುಪ್ಪ. ಹಕ್ಕಿಟ್ಟು ನಾವು ತಕ್ಕೊಂಡು ತಂದೀವಿ ಗಿಂಡೀಲಿ ತಂದೀವಿ ತಿಳಿದುಪ್ಪ. ಗಿಂಡೀಲಿ ತಂದೀವಿ ತಿಳಿದುಪ್ಪ ಕುಂಬಾರಣ್ಣ ತಂದಿಡು ನಮ್ಮ ಹೈರಾಣಿ. ಗಿಂಡೀಲಿ ತಂದೀವಿ ತಿಳಿದುಪ್ಪ ಕುಂಬಾರಣ್ಣ ತಂದಿಡು ನಮ್ಮ ಹೈರಾಣಿ. ಲಲ್ಲಾ ಲಲಾ ಲಾ ಲಲ್ಲಾ ಲಲಾ ಲಾ ಲಲ್ಲಾ ಲಲಾ ಲಾ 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 ಲಲ್ಲಾ ಲಲಾ ಲಾ ಲಲ್ಲಾ ಲಲಾ ಲಾ ಲಲ್ಲಾ ಲಲಾ ಲಾ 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 ಲಾ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾರುಂಡನ ಆರ್ಯಾರಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾರುಂಡನ ಆರ್ಯಾರಿ ಮಣ್ಣ ತುಳಿದಾನ. ಆರಿ ಆರ್ಯಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಓರುವಂತ ಐರಾಣಿ. ಆರಿ ಆರ್ಯಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಓರುವಂತ ಐರಾಣಿ. ತಂದಾನಿ ತಾನೋ ತಂದಾನಿ ತಾನೋ ತಂದಾನಿ ತಾನೋ ತಾನಾನೋ. ತಂದಾನಿ ತಾನೋ ತಂದಾನಿ ತಾನೋ ತಂದಾನಿ ತಾನೋ ತಾನಾನೋ. ಕುಂಬಾರಣ್ಣ ಮಡ್ದಿ ಕೊಡ್ದ ಕೈಯಕ್ಕೆ ಕೊಡ್ದ ಮ್ಯಾಲಿನ ಬರೆದಾಳ. ಕುಂಬಾರಣ್ಣ ಮಡ್ದಿ ಕೊಡ್ದ ಕೈಯಕ್ಕೆ ಕೊಡ್ದ ಮ್ಯಾಲಿನ ಬರೆದಾಳ. ಕೊಡ್ದ ಮ್ಯಾಲಿನ ಬರೆದಾಳ ಕಲ್ಯಾಣದ ಶರಣ ಬಸವನ ನಿಲ್ಲಿಶಾಳ. ಕೊಡದ ಮ್ಯಾಲಿನ ಬರೆದಾಳ ಕಲ್ಯಾಣದ ಶರಣ ಬಸವನ ನಿಲ್ಲಿಶಾಳ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾರುಂಡನ ಆರ್ಯಾರಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾರುಂಡನ ಆರ್ಯಾರಿ ಮಣ್ಣ ತುಳಿದಾನ. ಆರಿ ಆರ್ಯಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಓರುವಂತ ಐರಾಣಿ. ಆರಿ ಆರ್ಯಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಓರುವಂತ ಐರಾಣಿ. ತಂದಾನಿ ತಾನೋ ತಂದಾನಿ ತಾನೋ ತಂದಾನಿ ತಾನೋ ತಾನಾನೋ. ತಂದಾನಿ ತಾನೋ ತಂದಾನಿ ತಾನೋ ತಂದಾನಿ ತಾನೋ ತಾನಾನೋ. ಕುಂಬಾರಣ್ಣ ಮಡ್ದಿ ಕೊಡ್ದ ಕೈಯಕ್ಕೆ ಕೊಡ್ದ ಮ್ಯಾಲಿನ ಬರೆದಾಳ. ಕುಂಬಾರಣ್ಣ ಮಡ್ದಿ ಕೊಡ್ದ ಕೈಯಕ್ಕೆ ಕೊಡ್ದ ಮ್ಯಾಲಿನ ಬರೆದಾಳ. ಕೊಡದ ಮ್ಯಾಲಿನ ಬರೆದಾಳ ಕಲ್ಯಾಣದ ಶರಣ ಬಸವನ ನಿಲ್ಲಿಶಾಳ. ಕೊಡದ ಮ್ಯಾಲಿನ ಬರೆದಾಳ ಕಲ್ಯಾಣದ ಶರಣ ಬಸವನ ನಿಲ್ಲಿಶಾಳ. ಲಲ್ಲ ಲಲ ಲಲ್ಲ ಲಲ ಲಲ್ಲ ಲಲ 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 ಲಲ್ಲ ಲಲ ಲಲ್ಲ ಲಲ ಲಲ್ಲ ಲಲ ಲಲ. ವಯ್ಯಾರೆ ವಯ್ಯ ವಯ್ಯಾರೆ ವಯ್ಯ ವಯ್ಯಾರೆ ವಯ್ಯ ವಯ್ಯಾರೆ ವಯ್ಯಾರೆ ವಯ್ಯ ವಯ್ಯಾರೆ ವಯ್ಯ ವಯ್ಯಾರೆ ವಯ್ಯ ವಯ್ಯಾರೆ. ಧನ್ಯವಾದಗಳು.